ವಾರಾಂತ್ಯ ವಿಶೇಷ Desi medicine with doctor Narasimhan ವಿಶೇಷ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ವೀಕ್ಷಕರೇ. ನಾನು ಪವಿತ್ರ ಜಯಣ್ಣ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನಾವು I B S ಅಂದ್ರೆ irritable bowel syndrome ಎನ್ನುವಂತಹ ಕಾಯಿಲೆ ಬಗ್ಗೆ ಮಾತನಾಡಲಿದ್ದೇವೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡೋಕೆ ನಮ್ಮ ಜೊತೆ ಇವತ್ತು ಖ್ಯಾತ ಆಯುರ್ವೇದ ತಜ್ಞ ಹಾಗೂ ಯೋಗ ತಜ್ಞರಾದಂತಹ ಡಾಕ್ಟರ್ ನರಸಿಂಹನ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಡಾಕ್ಟರ್ ನಮಸ್ತೆ.
ನಮಸ್ಕಾರ.
ಇನ್ನು I B S ಅಥವಾ irritable bowel syndrome ಅಂದ್ರೆ ಏನು ಅನ್ನೋದು ಮೊದಲನೇ ಪ್ರಶ್ನೆ.
Irritable bowel syndrome ಅಥವಾ I B S ಅಂತ ಏನು ಶಾರ್ಟ್ ಫಾರ್ಮ್ನಲ್ಲಿ ಹೇಳ್ತೀವಿ, ಇದನ್ನು ಆಯುರ್ವೇದದಲ್ಲಿ ಗ್ರಹಣಿ ಅಥವಾ ಸಂಗ್ರಹಣಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಇರಿಟಬಲ್ ಅಂದರೆ ಒಂದು ಕೆರಳಿಸುವಂತಹ, ಬವಲ್ ಅಂದರೆ ಕರಳು, ಅಂದರೆ ಕರಳನ್ನು ಒಂದು ಕೆರಳಿಸುವಂತಹ ಒಂದು ಆರೋಗ್ಯದ ಸಮಸ್ಯೆ ಇದು.
ಹಾಂ ಹ್ಮ್ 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 ಹ್ಮ್
ಈಗ ಸಾಮಾನ್ಯವಾಗಿ ಸರಿಯಾದ ರೀತಿಯಲ್ಲಿ ಜೀರ್ಣ ಆಗುವ ಪ್ರಕ್ರಿಯೆ ಹೇಗಾಗುತ್ತೆ?
ಹ್ಮ್ ಹ್ಮ್
ನೀವು ತಿಂದಿದ್ದೀರಿ, ಆಹಾರ ತಿಂದಿದ್ದೀರಿ, ಅದು ಜೀರ್ಣ ಆದಾಗ ಮಲದ ಪ್ರವೃತ್ತಿ ಆಗುತ್ತೆ, ಮಲದ ಒಂದು ಕಲರು ಕನ್ಸಿಸ್ಟೆನ್ಸಿ ಎಲ್ಲ ಕರೆಕ್ಟಾಗಿರುತ್ತೆ. ಇದನ್ನು ನಾರ್ಮಲ್ ಅಂತ ಹೇಳ್ತೀವಿ. ಆದರೆ ಈ I B ಎಸ್ನಲ್ಲಿ ಅಥವಾ ಗ್ರಹಣಿ ಅಂತ ಕಾಯಿಲೆ ಏನು ಹೇಳ್ತೀವಿ, ಇದರಲ್ಲಿ ಈಗ ಆಗೋದಿಲ್ಲ. ತುಂಬ ಘನ ಗಟ್ಟಿಯಾದಂಥ ಹಾರ್ಡ್ ಸ್ಟೂಲ್ಸ್ ಅಥವಾ ಸಾಫ್ಟ್ ಸ್ಟೂಲ್ಸ್ ಎರಡೂ ಆಲ್ಟರ್ನೇಟ್ ಆಗಿ ಲೂಸಾಗಿ ಹೋಗ್ತಾ ಇರುತ್ತೆ.
ಹ್ಮ್ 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 ಓಕೆ
ಆಮೇಲೆ ಫ್ರೀಕ್ವೆನ್ಸಿ ಅಂದರೆ ಮಲದ ಪ್ರವೃತ್ತಿ ತುಂಬ ಹೆಚ್ಚಿಗೆ ಇರುತ್ತೆ.
ಹ್ಮ್ ಹ್ಮ್
ತಿಂಡಿ ತಿಂದ ನಂತರ ತಕ್ಷಣಕ್ಕೆ ಮಲದ ಪ್ರವೃತ್ತಿ ಆಗುತ್ತೆ, ಅಥವಾ ಎಲ್ಲೋ ಹೊರಟಿದ್ದೀರಿ, ಆಗ ಬೆಳಗ್ಗೆ ಆಲ್ರೆಡಿ ಮಲದ ಪ್ರವೃತ್ತಿ ಆಗಿದೆ, ಮತ್ತೆ ಮಲದ ಪ್ರವೃತ್ತಿ ಉಂಟಾಗೋದು. ಈ ಥರ ಪದೇ ಪದೇ ಮುಹುರ್ಬದ್ಧ ಮುಹುರ್ದ್ರವ ಅಂತ ಹೇಳ್ತೀವಿ. ಹಾರ್ಡ್ ಸ್ಟೂಲ್ಸು ಮತ್ತು ಲೂಸ್ ಸ್ಟೂಲ್ಸು ಎರಡು ಆಲ್ಟರ್ನೇಟ್ ಆಗಿ ಆಗಿ ಹೋಗ್ತಾ ಇರುತ್ತೆ.
ಸೊ ಈ irritable bowel syndrome ಯಾರಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಬಹುದು ಅನ್ನೋದು?
ಇದು ಇಂಥವರಲ್ಲೇ ಬರಬೇಕು ಅಂತೇನಿಲ್ಲ, ಯಾವ ವಯಸ್ಸಿನಲ್ಲಾದರೂ ಬರ್ಬೋದು. ಆದರೆ ಸಾಮಾನ್ಯವಾಗಿ ಮಕ್ಕಳಲ್ಲಿ ಹೆಚ್ಚಿಗೆ ಸ್ಟ್ರೆಸ್ ಇರೋದಿಲ್ಲ, ಚಿಕ್ಕ ವಯಸ್ಸಿನ ಮಕ್ಕಳಲ್ಲಿ ಬರೋ ಸಾಧ್ಯತೆ ಕಮ್ಮಿ, ವಯಸ್ಕರಲ್ಲೇ ಹೆಚ್ಚಾಗಿ ಬರೋದು. ಯಾರು ತುಂಬ ಒತ್ತಡದಲ್ಲಿದ್ದಾರೆ ಅಥವಾ ಆಹಾರದ ಕ್ರಮಗಳು ಸರಿ ಇಲ್ಲ, ಸರಿಯಾದ ಸಮಯಕ್ಕೆ ತಿನ್ನೋದಿಲ್ಲ, ಹಿಂದೆ ತಿಂದಂತಹ ಆಹಾರ ಜೀರ್ಣ ಆಗಿಲ್ಲ, ಆಗಲೇ ತಿಂತಾ ಇದ್ದಾರೆ, ಇಂಥವ್ರಿಗೆಲ್ಲ ಜೀರ್ಣಶಕ್ತಿಯಲ್ಲಿ ವ್ಯತ್ಯಾಸ ಆಗಿ ಇಂಥವರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ.
ಹ್ಮ್ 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 ಸೊ ಇದು ಯಾವ ದೇಹ ಪ್ರಕೃತಿಯಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ಬೋದು ಅಂತ ಕೇಳಬಹುದಾ?
ಮಲದ ಪ್ರವೃತ್ತಿ ಆಗಬೇಕಾದ್ರೆ ಒಂದು ವಾತದ ಫಂಕ್ಷನ್, ಆಯುರ್ವೇದದ ಎಕ್ಸ್ಪ್ಲನೇಷನ್ ಕೊಡಬೇಕು ಅಂದರೆ ವಾತದೋಷ ಏನು ಹೇಳ್ತೀವಿ, ಅದು ಒಂದು ಮಲದ ಪ್ರವೃತ್ತಿಯನ್ನು ನಿರ್ಧರಿಸುತ್ತೆ. ಅದರಲ್ಲೂ ಒಂದು ಸಮಾನ ವಾಯು ಅಂತ ಹೇಳ್ತೀವಿ, ಸಮಾನ ವಾತ ಅಂತ ಹೇಳ್ತೀವಿ. ಅದು ಅನ್ನವನ್ನು ಗೃಹ ಪಚನ ಮಾಡೋದು, ಅನ್ನವನ್ನು ಪಚನವಾದಂಥ ಅನ್ನವನ್ನು ಹೋಲ್ಡ್ ಮಾಡೋದು, ಅದರಿಂದ ನ್ಯೂಟ್ರಿಷನನ್ನು, ಸತ್ವವನ್ನು ಶರೀರಕ್ಕೆ ಒದಗಿಸಿಕೊಡೋದು ಮತ್ತು ಮಲವನ್ನು ಹೊರಗೆ ಹಾಕೋದು, ಇಷ್ಟು ಕೆಲಸಗಳನ್ನು ನಿಗ್ರಹಿಸುವಲ್ಲಿ ಸಮಾನವಾತ ಕೆಲಸ ಮಾಡುತ್ತೆ.
ಓ
ಸಾಮಾನ್ಯವಾಗಿ ನೀವು ಕೇಳಿದ್ರಿ ಯಾವ ದೋಷದಿಂದ ಇದು ಯಾವ ಅಥವಾ ಯಾವ ದೋಷದ ಕಾನ್ಸ್ಟಿಟ್ಯೂಷನ್ ಜನರಲ್ಲಿ ಈ ಥರ ಹೆಚ್ಚಿಗೆ ಆಗುತ್ತೆ ಅಂತ. ಇದು ಒಂದು ವಾತದ ದೋಷದ ಒಂದು ದುಷ್ಟಿಯಿಂದ ಆಗತ್ತೆ.
ಓಕೆ, ಇನ್ನು ದಿನದಲ್ಲಿ ಎಷ್ಟು ಬಾರಿ ಮಲವಿಸರ್ಜನೆ ಇರಬೇಕು ಒಬ್ಬ ಹೆಲ್ದಿ ಮನುಷ್ಯ ಅನ್ನೋದು ಹೇಳ್ಕೊಳ್ಬೇಕಾದ್ರೆ ಅಂತ?
ಆ ಥರ ನಿರ್ದಿಷ್ಟವಾಗಿ ಏನಿಲ್ಲ. ಕೆಲವ್ರಿಗೆ ದಿವಸಕ್ಕೆ ಒಂದೇ ಒಂದು ಸಲ ಆಗುತ್ತೆ, ಕೆಲವ್ರಿಗೆ ಎರಡರಿಂದ ಮೂರು ಸಲ ಆಗುತ್ತೆ. ಆದರೆ ಪ್ರತಿ ಸಲವೂ ಮಲದ ಪ್ರವೃತ್ತಿ ಆದಮೇಲೆ ಶರೀರದಲ್ಲಿ ಇದ್ದಂತಹ ಮಲದ ಪೂರ್ತಿ ಪ್ರವೃತ್ತಿ ಆಗಿದೆ ಮತ್ತು ಪ್ರವೃತ್ತಿ ಆದ ನಂತರ ಶರೀರದಲ್ಲಿ ಒಂದು ಲಘುತ್ವ, ಲೈಟ್ ಫೀಲಿಂಗ್ ಇದೆ ಅನ್ನೋದು ಲಕ್ಷಣಗಳಿತ್ತು ಅಂದರೆ that is normal.
ಹ್ಮ್ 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 ಹ್ಮ್
ಅಂದರೆ ದಿವಸಕ್ಕೆ ಒಂದರಿಂದ ಮೂರು ಸಲ ಆಗೋದು ನಾರ್ಮಲ್ ಅಂತಲೇ ಪರಿಗಣಿಸ್ತೀವಿ, ನಾರ್ಮಲ್ ಅಂತ ಪರಿಗಣಿಸ್ತೀವಿ.
ಹ್ಮ್ ಹ್ಮ್ ಸೊ ಅದು ನಾರ್ಮಲ್, Not an issue ಅನ್ನೋದು.
ಆಮೇಲೆ ಇದಕ್ಕೆ ಹಲವಾರು ಫ್ಯಾಕ್ಟರ್ಸ್ಗಳು ಸಹ ಕಾಂಟ್ರಿಬ್ಯೂಟ್ ಮಾಡುತ್ತೆ.
ಹ್ಮ್ ಹ್ಮ್
ಅಂದರೆ ಒಬ್ಬ ಮನುಷ್ಯ ದಿವಸಕ್ಕೆ ಎಷ್ಟು ಆಹಾರ ತಿಂತಿದ್ದಾನೆ, ಅವನ ಚಟುವಟಿಕೆ ಎಷ್ಟಿದೆ, ಅವನ ಜೀರ್ಣಶಕ್ತಿ ಎಷ್ಟು ಸಮರ್ಥವಾಗಿದೆ. ಈಗ ಕೆಲವರಿಗೆ ಬರೀ ಒಂದು ಲೋಟ ಹಾಲು ಕುಡಿದ್ರೆ ಸಾಕು ಮಲದ ಪ್ರವೃತ್ತಿ ಆಗುತ್ತೆ. ಅವ್ರಿಗೆ ಜೀರ್ಣಶಕ್ತಿ ತುಂಬ ಸ್ಟ್ರಾಂಗ್ ಆಗಿತ್ತು ಅಂದರೆ ಹಾಲನ್ನು ತುಂಬ ಬೇಗ ಜೀರ್ಣ ಮಾಡಿಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಕೆಲವ್ರಿಗೆ ಕಮ್ಮಿನೇ ತಿಂತಾರೆ, ಆದರೆ ಅವ್ರ ಜೀರ್ಣಶಕ್ತಿ ತುಂಬ ಕಮ್ಮಿ ಇರುತ್ತೆ. ಅಂಥವರಲ್ಲಿ ಮಲದ ಪ್ರವೃತ್ತಿಯೂ ಕಮ್ಮಿ ಆಗುತ್ತೆ. ದಿವಸಕ್ಕೆ ಒಂದೇ ಸಲ ಆಗ್ಬೋದು, ಪದೇ ಪದೇ ತಿಂತಾ ಇದ್ದಾರೆ ಆದರೂ ದಿವಸಕ್ಕೆ ಒಂದೇ ಒಂದು ಸಲ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ಇಷ್ಟೇ ಪ್ರಮಾಣ ಅಥವಾ ಇಷ್ಟೇ ಫ್ರೀಕ್ವೆನ್ಸಿ ಮಲದ ಪ್ರವೃತ್ತಿ ಆಗೋದಕ್ಕೆ ನಾರ್ಮಲ್ ಅಂತ ಏನೂ ಇಲ್ಲ.
ಹ್ಮ್ ಹ್ಮ್
ಅದು ಈ ಎಲ್ಲ ಹಲವಾರು ಫ್ಯಾಕ್ಟರ್ಸ್ ಮೇಲೆ ನಿರ್ಭರಿತವಾಗಿರುತ್ತೆ.
ಓಕೆ, ಇನ್ನು ಈ ರೋಗ ಲಕ್ಷಣಗಳನ್ನ ನೋಡಿದಾಗ ಈ ಕಾಂಟೇಜಿಯಸ್ ಕಂಡೀಷನ್ ಅನ್ಬಹುದಾ ಈ ರೋಗಕ್ಕೆ ಅನ್ನೋದು?
ಇಲ್ಲ, ಈ ಗ್ರಹಣಿ ರೋಗ ಒಬ್ಬರಿಂದ ಒಬ್ಬರಿಗೆ ಬರುವಂಥದ್ದೇನು ಸಮಸ್ಯೆ ಅಲ್ಲ. ಯಾಕೆಂದರೆ ಈ ಕಾಯಿಲೆ ಬಂದಿರುತ್ತಲ್ಲ ಅಂಥ ಲಕ್ಷಣಗಳನ್ನೆಲ್ಲ ಬೇರೆ ಬೇರೆ ರೀತಿಯ ಪರೀಕ್ಷೆಗಳು ಅಥವಾ ಬೇರೆ ಥರದಲ್ಲಿ ನೀವು ಅನಲೈಸ್ ಮಾಡಿದಾಗ ಇದರಲ್ಲಿ ಯಾವುದೇ ರೀತಿಯ ಒಂದು ಸ್ಟ್ರಕ್ಚರಲ್ ಅಂದರೆ ಅನಾಟಮಿಕಲ್ ಸ್ಟ್ರಕ್ಚರ್ಸ್ನಲ್ಲಿ ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಆದರೆ ಇದು ಪ್ಯೂರ್ಲಿ ಫಂಕ್ಷನಲ್ ಡಿಸಾರ್ಡರ್, ಅಂದರೆ ಕ್ರಿಯೆಗೆ ಸಂಬಂಧಪಟ್ಟಿದ್ದು ಅಷ್ಟೇ.
ಓಕೆ ಓಕೆ, ಇನ್ನು ಒಬ್ಬ ಮನುಷ್ಯನಿಗೆ ಈ ಗ್ರಹಣಿ ರೋಗ ಇದೆ ಅನ್ನೋದನ್ನ ತನಗೆ ತಾನು ಹೇಗೆ ಕಂಡು ಹಿಡ್ಕೊಳ್ಬಹುದು?
ಮುಖ್ಯವಾಗಿ ಲಕ್ಷಣಗಳಿಂದನೇ ನಾವು ಹೇಳಿದಾಗೆ ಮುಹುರ್ಬದ್ಧ ಮುಹುರ್ದ್ರವ, ಪದೇ ಪದೇ ಮಲದ ಪ್ರವೃತ್ತಿ ಆಗ್ತಾ ಇರುತ್ತೆ. ಈ ಥರದ ಲಕ್ಷಣಗಳಿಂದ ಇರಿಟಬಲ್ ಬೋವಲ್ ಅಥವಾ ಗ್ರಹಣಿ ರೋಗ ಇರ್ಬೋದು ಅಂತ ಹೇಳ್ಬೋದು. ಆದರೆ ಇದೇ ಥರದ ಲಕ್ಷಣಗಳು ಬೇರೆ ರೀತಿಯ ಸಮಸ್ಯೆಗಳಲ್ಲೂ ಬರ್ಬೋದು. ಉದಾಹರಣೆಗೆ ಒಂದು ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗಿದೆ. ಇನ್ಫೆಕ್ಷನ್ ಆದಾಗ ಶರೀರ ಯಾವುದೇ ಥರದ ಇನ್ಫೆಕ್ಷನನ್ನು ವಾಸಿ ಮಾಡ್ಕೊಳ್ಳೋದಕ್ಕೆ, ಆ ಇನ್ಫೆಕ್ಷನ್ನ ಹೊರಗಡೆ ಹಾಕೋದಕ್ಕೆ ದಾರಿಗಳನ್ನು ಹುಡುಕ್ತಾ ಇರುತ್ತೆ. ಅದು ಹೇಗಾಗುತ್ತೆ?
ಹ್ಮ್ ಹ್ಮ್ ಹ್ಮ್
ಅದು ಒಂದು ವಾಂತಿಯ ಮುಖಾಂತರ ಹೊರಗೆ ಹಾಕ್ಬೋದು ಅಥವಾ ಮೋಷನ್ಸ್ ಅಥವಾ ಬೇದಿಯ ಮುಖಾಂತರ ಹೊರಗೆ ಹಾಕ್ಬೋದು. ಈ ಥರ ಮಾಡ್ಕೊಳ್ತಾ ಇರುತ್ತೆ.
ಹ್ಮ್ ಹ್ಮ್
ಆದರೆ ಅದನ್ನು ಕರೆಕ್ಟಾಗಿ ಅನಲೈಸ್ ಮಾಡಬೇಕು. ಅಂದರೆ ಅದು ಯಾವ್ದಾದ್ರು ಇನ್ಫೆಕ್ಷನ್ಗೆ ಸಂಬಂಧಪಟ್ಟಿದ್ದ ಅಥವಾ ಸ್ಟ್ರೆಸ್ನಿಂದ ಬರ್ತಾ ಇದೆಯಾ ಅಥವಾ ಪ್ರಾಪರ್ ಈ ಥರದ್ದು ಇರಿಟಬಲ್ ಬೋವಲ್ ಸಿಂಡ್ರೋಮೇ ಆಗಿದೆಯಾ ಅಂತ.
ಹ್ಮ್ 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 ಓಕೆ, ಇನ್ನು ಈ irritable bowel syndrome ಆಗೋದಕ್ಕೆ ಕಾರಣಗಳನ್ನ ಇನ್ನೊಮ್ಮೆ ಹೇಳ್ಬಹುದಾ ಅನ್ನೋದು, ಯಾವ್ದ್ರಿಂದ ಅಂದ್ರೆ ಮಾನಸಿಕ ಒತ್ತಡ ಇಂದ ಕೂಡ ಆಗುತ್ತೆ, ಮತ್ತೆ ಹೆಚ್ಚಾಗಿ ತಿನ್ನೋದ್ರಿಂದ ಕೂಡ ಆಗುತ್ತೆ, ಅದನ್ನ ಇನ್ನೊಮ್ಮೆ ಹೇಳ್ಬೋದಾ ಅಂತ?
ಹೌದು ನೋಡಿ, ಮುಖ್ಯವಾಗಿ ಆಹಾರದ ಪದ್ಧತಿಯಲ್ಲಿ ಅಂದರೆ ಸರಿಯಾಗಿ ಜೀರ್ಣನೇ ಆಗಿಲ್ಲ, ಹಿಂದಿಂದನೇ ಆಹಾರ ತಿಂತಿದ್ದೀರಾ, ಆಗ ಅಗ್ನಿ ದುರ್ಬಲವಾಗಿದೆ, ನಿಮ್ಮ ಜಠರಾಗ್ನಿ ತುಂಬ ದುರ್ಬಲವಾಗಿದೆ, ತಿಂದಂತಹ ಆಹಾರವನ್ನು ಪಚನ ಮಾಡೋಕ್ಕೆ ಆಗ್ತಾ ಇಲ್ಲ, ಆಗ ಆ ಒಳಗಡೆ ಲೋಡ್ ಜಾಸ್ತಿ ಆಗ್ತಾ ಇದೆ, ಶರೀರ ಎಷ್ಟು ಬೇಕೋ ಅಷ್ಟನ್ನು ವಿವೇಚನೆ ಅಂದರೆ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಬೇಕಿಲ್ಲದೆ ಇರೋ ಮಲವನ್ನು ಹೊರಗಡೆ ಹಾಕಲೇಬೇಕು.
ಹ್ಮ್ ಹ್ಮ್
ಆ ಥರದ ಸಮಯದಲ್ಲಿ ಇದರ ಪ್ರವೃತ್ತಿ ಜಾಸ್ತಿ ಆಗುತ್ತೆ.
ಓಕೆ.
ಇನ್ನು ವಿಷಮ ಆಹಾರ ಅಂತ ಹೇಳ್ತೀವಿ, ಯಾವ್ದಾದ್ರು ಪಾಯ್ಸನಸ್ ಫುಡ್ಡಿನ ಇಂಟೇಕ್ನಿಂದ ಒಳಗಡೆ ಏನಾದ್ರು ಇನ್ಫೆಕ್ಷನ್ ಆಯಿತು ಅದರಿಂದ ಆಗ್ಬೋದು.
ಹ್ಮ್ ಹ್ಮ್
ಅಜೀರ್ಣ, week digestion ಇದರಿಂದ ಆಗುತ್ತೆ. ಆಮೇಲೆ ವಿರುದ್ಧ ಆಹಾರ ಅಂತ ಹೇಳ್ತೀವಿ, ಇನ್ಕಂಪ್ಯಾಟಬಲ್ ಫುಡ್ಸ್ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಒಂದು ಮಧುರವಾದ ಆಹಾರ ರಸ ಮತ್ತು ಹುಳಿಯಾದ ಆಹಾರ ರಸ, ಇವೆರಡು ಕಾಂಟ್ರಡಿಕ್ಟರಿ ಟೇಸ್ಟ್, ಅಂದರೆ ಎರಡು ಒಟ್ಟಿಗೆ ತಗೋಬಾರ್ದು. ಉದಾಹರಣೆಗೆ ಒಂದು ಮ್ಯಾಂಗೋ ಮಿಲ್ಕ್ ಶೇಕ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಈ ಮಾವಿನ ಹಣ್ಣೇನಿದೆ ಅದು ಸಿಹಿಯಾದ ರಸ ಪ್ರಧಾನ ಇರುವಂಥದ್ದು, ಹುಳಿ ಹುಳಿಯಾದ ರಸ ಇರುವಂಥದ್ದು.
ಹ್ಮ್ ಹ್ಮ್ ಹೌದು ಹೌದು.
ಇನ್ನು ಹಾಲು ತೊಗೊಂಡ್ರೆ ಅದು ಸಿಹಿಯಾದ ರಸ.
ಹ್ಮ್
ಇದೆರಡನ್ನು ಒಟ್ಟಿಗೆ ತೊಗೊತೀವಿ ಸಾಮಾನ್ಯವಾಗಿ, ಒಳ್ಳೆ ರುಚಿಯಾಗಿರುತ್ತೆ ಅಂತ.
ಹೌದು. ಹ್ಮ್
ಆದರೆ ಇದು ಮಲದ ಪ್ರವೃತ್ತಿಯನ್ನು ಹೆಚ್ಚಿಗೆ ಮಾಡಿಬಿಡುತ್ತೆ, ಇದು ಶರೀರಕ್ಕೆ ಒಗ್ಗೋದಿಲ್ಲ.
ಹ್ಮ್ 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 ಓಕೆ ಓಕೆ.
ಈ ಥರದ್ದು ವಿರುದ್ಧ ಆಹಾರಗಳ ಪ್ರಯೋಗ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ನಿದ್ರಾಹೀನತೆ, ಸರಿಯಾಗಿ ನಿದ್ದೆ ಬಂದಿರಲ್ಲ, ಆಗ ಶರೀರದ ಅವಯವಗಳೆಲ್ಲ ಸರಿಯಾದ ವಿಶ್ರಾಂತಿಯನ್ನು ಹೊಂದಿರಲ್ಲ, ಆಗ ಈ ಗಟ್ಟಿನ ಮೊಟಿಲಿಟಿ ಏನು ಹೇಳ್ತೀವಿ ಅದು ಹಾಳಾಗುತ್ತೆ.
ಹ್ಮ್ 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 ಹ್ಮ್
ಆಗ ಒಳಗೆ ಏನು ಮಲ ಫಾರ್ಮ್ ಆಗುತ್ತೆ ಅಥವಾ ಆಹಾರ ಜೀರ್ಣ ಆಗಿರೋದಿರುತ್ತೆ, ಅದು ಸರಿಯಾದ ಅವಧಿಗೆ ಇಂಟೆಸ್ಟೈನ್ಸ್ನಲ್ಲಿ ಆಂತ್ರದಲ್ಲಿ ಉಳಿಯೋದಿಲ್ಲ. ಆಗ ಆ ಜೀರ್ಣ ಆಗಿರುವಂಥ ಆಹಾರದ ಸತ್ವ ಏನು ಶರೀರಕ್ಕೆ ದಕ್ಕಬೇಕು ಅದು ದಕ್ಕೋದಿಲ್ಲ, ಬೇಗ ಶರೀರ ಅದನ್ನ ಹೊರಗಡೆ ಹಾಕ್ಬಿಡುತ್ತೆ.
ಹ್ಮ್ ಹ್ಮ್ ಓಕೆ ಡಾಕ್ಟರ್, ಇನ್ನು irritable bowel syndrome ಬಗ್ಗೆ ಮತ್ತಷ್ಟು ಮಾತಾಡೋಣ. ಅದಕ್ಕೂ ಮುಂಚೆ ಒಂದು ಚಿಕ್ಕ ಬ್ರೇಕ್ ತಗೊಂಬರೋಣ. ವಾರಾಂತ್ಯ ವಿಶೇಷ ಕಾರ್ಯಕ್ರಮದಲ್ಲಿ ಪುಟ್ಟದೊಂದು ವಿರಾಮ. ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ ವೀಕ್ಷಕರೇ. ಡಾಕ್ಟರ್, ಇನ್ನು ಈ ರೋಗದ ಅಂದ್ರೆ irritable bowel syndrome ಬಗ್ಗೆ ಏನ್ ಮಾತಾಡ್ತಿದ್ವಿ, ಅದರ ಲಕ್ಷಣಗಳನ್ನ ಹೇಳ್ಬಹುದಾ?
ಲಕ್ಷಣಗಳ ಬಗ್ಗೆ ಮಾತಾಡ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಪೂರ್ವರೂಪ ಅಂದರೆ ಈ ಲಕ್ಷಣ, ಈ ಕಾಯಿಲೆ ಬರೋಕ್ಕಿಂತ ಮುಂಚೆ ಕೆಲವು ಲಕ್ಷಣಗಳು ಬರುತ್ತೆ.
ಹ್ಮ್ ಹ್ಮ್
ಪ್ರಸೇಕ ಅಂತ ಹೇಳ್ತೀವಿ, ಅಂದರೆ ಹೈಪರ್ ಸಲೈವೇಷನ್ ಇರುತ್ತೆ, ಬಾಯಿಯಿಂದ ಅತಿ ಹೆಚ್ಚು ಲಾಲಾಸ್ರಾವ ಆಗ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಏಕೆಂದರೆ ಹೊಟ್ಟೆಯಲ್ಲಿ ಸರಿಯಾಗಿ ಜೀರ್ಣ ಆಗ್ತಾ ಇಲ್ಲ, ಅಥವಾ ಜೀರ್ಣ ಆದಂಥ ಆಹಾರ ಅಬ್ಸಾರ್ಬ್ ಆಗೋದಕ್ಕೆ ಸಾಕಷ್ಟು ಅವಧಿಯಲ್ಲಿ ಉಳಿತಾ ಇಲ್ಲ ಇದರಿಂದ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅರುಚಿ ಅಂದರೆ ನಿಮಗೆ ತಿನ್ನುವಂತಹ ಆಹಾರದ ರುಚಿ ಸರಿಯಾಗಿ ಸ್ವಾದಿಸೋಕೆ ಆಗೋದಿಲ್ಲ, ಟೇಸ್ಟ್ ಎಲ್ಲ ಇಂಪೇರ್ ಆಗುತ್ತೆ.
ಹ್ಮ್ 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 ಓಕೆ.
ಆಮೇಲೆ ಒಂಥರ ಚೆಸ್ಟಲ್ಲಿ ಎಲ್ಲ ಒಂಥರ ಕಂಜೆಷನ್ ಆಗುತ್ತೆ, ಏನೋ ಒಂಥರ ಬಿಗಿಯ ಅನುಭವ ಇರುತ್ತೆ, ಇದು ಆಗ್ಬೋದು.
ಹ್ಮ್ ಹ್ಮ್
ಹೊಟ್ಟೆಯಲ್ಲಿ ವಿವಿಧ ರೀತಿಯ ಶಬ್ದಗಳು ಬರುತ್ತೆ,
ಹ್ಮ್ ಹ್ಮ್
ಸರಿಯಾಗಿ ಆಹಾರ ಜೀರ್ಣ ಆಗದೆ ಇರೋದ್ರಿಂದ ಹೊಟ್ಟೆಯಲ್ಲಿ ಗ್ಯಾಸು ಸಹ ಆಗೋದ್ರಿಂದ ಬೇರೆ ರೀತಿಯ ಶಬ್ದಗಳು ಉಂಟಾಗುತ್ತೆ.
ಹ್ಮ್ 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 ಹ್ಮ್
ಈ ಆಂತ್ರಕೂಜನ ಅಂತ ಹೇಳ್ತೀವಿ, ಡಿಸ್ಟೆನ್ಷನ್, ಹೊಟ್ಟೆ ಉಬ್ಬರಿಕೆ ಬರುತ್ತೆ. ಇನ್ನು ಮಲದ ಪ್ರವೃತ್ತಿಯ ವಿಷಯಕ್ಕೆ ಬಂದಾಗ ಮುಹುರ್ಬದ್ಧ ಮುಹುರ್ದ್ರವ ಅಂತ ಹಾರ್ಡ್ ಸ್ಟೂಲ್ಸು ಮತ್ತು ಈ ತುಂಬ ಲೂಸ್ ಕನ್ಸಿಸ್ಟೆನ್ಸಿ ಇರುವಂತಹ ಮಲದ ಪ್ರವೃತ್ತಿ ಹೆಚ್ಚಿಗೆ ಆಗ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಅದು ಬೇರೆ ಹಲವಾರು ರೀತಿಯ ಶಬ್ದಗಳಿಂದ ಕೂಡಿರುತ್ತೆ ಮೋಷನನ್ನು ಪಾಸ್ ಮಾಡಬೇಕಾದ್ರೆ.
ಹ್ಮ್ ಹ್ಮ್
ಈ ಥರದ್ದೆಲ್ಲ ಪೂರ್ವರೂಪ ಲಕ್ಷಣಗಳಾಗಿ ನೋಡ್ತೀವಿ. ಇನ್ನು ಮುಖ್ಯ ಲಕ್ಷಣ ಬಂದ್ಬಿಟ್ಟು ಮುಹುರ್ಬದ್ಧ ಮುಹುರ್ದ್ರವ, ಹೆಚ್ಚಾಗಿ ದ್ರವಯುಕ್ತವಾದ ಮಲ ಮತ್ತು ತುಂಬ ಘನವಾದ ಮಲ ಎರಡು ಆಲ್ಟರ್ನೇಟ್ ಆಗಿ ಹೋಗೋ ಲಕ್ಷಣಗಳು ಕಂಡುಬರುತ್ತೆ.
ಓಕೆ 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 ಇನ್ನು ಈ ಗ್ರಹಣಿ ರೋಗದ ಲಕ್ಷಣಗಳನ್ನ ಮಾತಾಡಿದ್ವಿ, ಹಾಗೆ ಕಾರಣಗಳೇನು ಅನ್ನೋದನ್ನ ಡಿಸ್ಕಸ್ ಮಾಡಿದ್ವಿ. ಇನ್ನು ಇದರ ಕ್ಲಾಸಿಫಿಕೇಶನ್ ಏನಾದರೂ ಮಾಡಬಹುದಾ?
ಹ್ಞೂ ಈಗ irritable bowel syndrome ಅಂತೇನು ಹೇಳ್ತೀವಿ, ಈಗ I B S C ಅಂತ ಹೇಳ್ತೀವಿ. ಸಿ ಅಂತ ಹೇಳಿದ್ರೆ ಕಾನ್ಸ್ಟಿಪೇಷನ್. ಅಂದರೆ ಈ ಥರದ್ದು ಮುಖ್ಯವಾಗಿ ಲಕ್ಷಣ, ಮುಖ್ಯವಾದ ಲಕ್ಷಣ ಬಂದ್ಬಿಟ್ಟು ದ್ರವಯುಕ್ತವಾದ ಮಲ ಮತ್ತು ಘನವಾದ ಮಲ ಎರಡೂ ಆಲ್ಟರ್ನೇಟ್ ಆಗಿ ಹೋಗ್ತಾ ಇದೆ. ಆದರೆ ಮುಖ್ಯವಾಗಿ ಇದರಲ್ಲಿ ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆಯ ಸಿಮ್ ಸಿಂಪ್ಟಮ್ ಇರುತ್ತೆ, ಲಕ್ಷಣ ಇರುತ್ತೆ. ಇದನ್ನು I B S C ಅಂತ ಹೇಳ್ತೀವಿ. ಇನ್ನೊಂದು ಥರದ classification I B S D ಅಂತ ಹೇಳ್ತೀವಿ. ಇಲ್ಲಿ ಡಿಸೆಂಟ್ರಿ ಅಂದರೆ ಹೆಚ್ಚಾಗಿ ದ್ರವದ ಮಲದ ಪ್ರವೃತ್ತಿಯೇ ಇರುತ್ತೆ. ಆದರೆ ಇರಿಟಬಲ್ ಬೋವಲ್ ಸಿಂಡ್ರೋಮ್ನಲ್ಲಿ ಇರುವಂತಹ ಮುಖ್ಯವಾದ ಲಕ್ಷಣ ಜೊತೆಗೆ ಇದು ಅತ್ಯಂತ ಮಲರೂಪ ದ್ರವರೂಪದ ಮಲದ ಪ್ರವೃತ್ತಿ ಹೆಚ್ಚಾಗಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು I B S A ಅಂತ ಹೇಳ್ತೀವಿ. ಅಂದರೆ ಈ ಎರಡು ಲಕ್ಷಣಗಳ ಮಧ್ಯ ಆಲ್ಟರ್ನೇಟ್ ಆಗ್ತಾ ಇರುತ್ತೆ, ಅದಕ್ಕೆ I B S A ಅಂತ ಹೇಳ್ತೀವಿ.
ಓಕೆ
ಈ ಮೂರು ರೀತಿಯಾಗಿ ಮುಖ್ಯವಾಗಿ ವಿಂಗಡಿಸ್ಕೊಳ್ತೀವಿ.
ಓಕೆ ಇನ್ನು ಇದರ ಚಿಕಿತ್ಸೆಯ ವಿಧಿಯ ಬಗ್ಗೆ ಹೇಳಬಹುದಾ ಡಾಕ್ಟರ್?
ನೋಡಿ, ಇದು ಒಂದು ಅಜೀರ್ಣದಿಂದ ಅಥವಾ ನಮ್ಮ ಜಠರ ಶಕ್ತಿ, ಜಠರದ ಅಗ್ನಿ ತುಂಬ ಕಮ್ಮಿ ಆಗೋದ್ರಿಂದ ಆಗೋದು ಅನ್ನೋದನ್ನು ಅರ್ಥ ಮಾಡ್ಕೊಂಡ್ವಿ.
ಹ್ಮ್ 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 ಹ್ಮ್
ಆದ್ದರಿಂದ ಇದರ ಚಿಕಿತ್ಸೆ ಕ್ರಮಕ್ಕೆ ಬಂದಾಗ ಮುಖ್ಯವಾಗಿ ದೀಪನ ಔಷಧಿಗಳು, ಅಂದರೆ ಯಾವ ದ್ರವ್ಯದ ಉಪಯೋಗದಿಂದ ನಮ್ಮ ಜೀರ್ಣಶಕ್ತಿ ಜಾಸ್ತಿ ಆಗುತ್ತೆ, ಹಸಿವು ಜಾಸ್ತಿ ಆಗುತ್ತೆ ಅಂತಹ ಔಷಧಗಳ ಪ್ರಯೋಗ. ಮುಖ್ಯವಾಗಿ ಮಿಶಿ ಅಂತ ಹೇಳ್ತೀವಿ. ಅಂದರೆ ನಾವು ಸಾಂಫ್ ಅಂತ ಏನು ಬಳಸ್ತೀವಲ್ಲ, ಅದು ತುಂಬ ನಮ್ಮ ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡುವಂತಹ ಒಂದು ಗುಣ ಇರುವಂಥದ್ದು.
ಹ್ಮ್ ಹ್ಮ್
ಇನ್ನು ಪಾಚನ ದ್ರವ್ಯಗಳು ಅಂತ ಹೇಳ್ತೀವಿ. ಅಂದರೆ ತಿಂದಂತಹ ಆಹಾರವನ್ನು ಸರಿಯಾಗಿ ಪಚನೆ ಮಾಡೋದು, ಡೈಜೆಸ್ಟ್ ಮಾಡೋದು, ಇಂಥ ಆಹಾರಗಳ ಉಪಯೋಗದಿಂದ ಸಹ ಇದು ಅನುಕೂಲಕ್ಕೆ ಬರುತ್ತೆ.
ಹ್ಮ್ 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 ಹ್ಮ್
ಉದಾಹರಣೆಗೆ ನಾಗಕೇಸರ ಅಂತ ಒಂದು ದ್ರವ್ಯ ಬರುತ್ತೆ, ಅದರ ಉಪಯೋಗ ಇದನ್ನು ತುಂಬ ಅನುಕೂಲ ಮಾಡುತ್ತೆ.
ಹ್ಮ್ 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 ಹ್ಮ್
ಇನ್ನೊಂದು ಸಂಗ್ರಾಹಿಗಳು ಅಂತ ಹೇಳ್ತೀವಿ. ಅಂದರೆ ಈ ಆರೋಗ್ಯದ ಸಮಸ್ಯೆ ಏನಿದೆ ಇದರಲ್ಲಿ ಮುಖ್ಯವಾಗಿ ಫಾರ್ಮ್ ಆದಂತಹ ಮಲ ಹೆಚ್ಚಿನ ಹೊತ್ತು ಶರೀರದಲ್ಲಿ ಉಳಿತಾ ಇಲ್ಲ, ಅಥವಾ ಶ ಪಚನವಾದಂತಹ ಆಹಾರ ಹೆಚ್ಚಿನ ಹೊತ್ತು ನಮ್ಮ ಗ್ರಹಣಿಯಲ್ಲಿ ಡಿಯೋಡನಮ್ ಅಂತ ಏನು ಹೇಳ್ತೀವಿ ಮತ್ತು ಆಂತ್ರ ಇಂಟೆಸ್ಟೈನ್ಸ್ ಅಂತ ಏನು ಹೇಳ್ತೀವಿ, ಅಲ್ಲಿ ಹೆಚ್ಚಿಗೆ ಹೊತ್ತು ಉಳಿತಾ ಇಲ್ಲ.
ಹ್ಮ್ ಹ್ಮ್
ಅದರಿಂದ ಶರೀರ ನ್ಯೂಟ್ರಿಯೆಂಟ್ಸನ್ನು ಅಬ್ಸರ್ವ್ ಮಾಡೋಕ್ಕಾಗ್ತಾ ಇಲ್ಲ.
ಹ್ಮ್ ಹ್ಮ್
ಯಾವ ದ್ರವ್ಯಗಳು ಉಪಯೋಗದಿಂದ ಅದು ಸ್ವಲ್ಪ ಜಾಸ್ತಿ ಹೊತ್ತು ಶರೀರದಲ್ಲಿ ಉಳಿಯೋಂಗೆ ಆಗತ್ತೆ ಅಂಥ ದ್ರವ್ಯಗಳ ಉಪಯೋಗ. ಮುಖ್ಯವಾಗಿ ಜೀರಿಗೆ, ಜೀರಿಗೆನ ಒಂದು ಕಷಾಯದ ಮುಖಾಂತರ ಅಥವಾ ಜೀರ್ಣೆ ಜೀರಿಗೆಯನ್ನು ಹಾಗೆ ಬಾಣಲಿಯಲ್ಲಿ ಹುರಿದ್ಬಿಟ್ಟು ಹಾಗೆ ತಿನ್ನೋದು, ಅಥವಾ ತಿನ್ನುವಂತಹ ಆಹಾರದಲ್ಲಿ ಬೇರೆ ಎಲ್ಲ ಪದಾರ್ಥಗಳ ಜೊತೆ ಜೀರಿಗೆಯ ಬಳಕೆ, ಇದು ಸಹ ಸಂಗ್ರಹಣೆಯಾಗಿ ಅಂದರೆ ತಿಂದಂತಹ ಆಹಾರ ಹೆಚ್ಚಿನ ಹೊತ್ತು ಅದರ ಸತ್ವ ಎಲ್ಲ ಬಾಡಿ ಅಬ್ಸರ್ವ್ ಮಾಡ್ಕೊಳ್ಳೋವರೆಗೂ ಏನು ನಿರ್ದಿಷ್ಟ ಅವಧಿಯಲ್ಲಿ ಆಹಾರ ಒಳಗಿರಬೇಕು ಅದಕ್ಕೆ ಅವಕಾಶ ಮಾಡಿಕೊಡುತ್ತೆ.
ಹ್ಮ್ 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 ಹ್ಮ್
ಮತ್ತು ಶುಂಠಿ, ಶುಂಠಿ ಸಹ ಇದೇ ಕೆಲಸವನ್ನು ಮಾಡುತ್ತೆ.
ಓಕೆ ಹ್ಮ್ ಹ್ಮ್
ಮತ್ತು ಇನ್ನೊಂದು ಮುಖ್ಯವಾದ ದ್ರವ್ಯ ಗಜಪಿಪ್ಪಲಿ ಅಂತ ಹೇಳ್ತೀವಿ ನಾವು, ಹಿಪ್ಪಲಿ ಅಂತ ಹೇಳ್ತೀವಲ್ಲ, ಅದೇ ಥರದ್ದು ಇನ್ನೊಂದು ಬಗೆ ಬರುತ್ತೆ ಗಜಪಿಪ್ಪಲಿ ಅಂತ.
ಹ್ಮ್
ಇದರ ಉಪಯೋಗ ಸಹ ಈ ಕೆಲಸಕ್ಕೆ ಅನುಕೂಲ ಮಾಡಿಕೊಡುತ್ತೆ.
ಓಕೆ, ಇನ್ನು ಸಾಮಾನ್ಯವಾಗಿ ಅಡುಗೆ ಮನೆ ಮನೆಯಲ್ಲೇ ಸಿಗುವಂತಹ ಬಹಳಷ್ಟು ಸಾಮಗ್ರಿಗಳಿಂದನೇ ಚಿಕಿತ್ಸೆಗಳನ್ನ ಮಾಡ್ಕೊಳ್ಬಹುದು ಅನ್ನೋದು.
ಹೌದು, ಖಂಡಿತ
ಓಕೆ ಡಾಕ್ಟರ್, ಇನ್ನು ಇದನ್ನ ಸರಿಯಾಗಿ ಚಿಕಿತ್ಸೆ ಮಾಡ್ಕೊಳ್ದೆ ಹೋದ್ರೆ ಏನಾದ್ರೂ ತೊಂದರೆಗಳಾಗುತ್ತಾ ಅನ್ನೋದು?
ಖಂಡಿತ ತುಂಬ ಒಳ್ಳೆಯ ಪ್ರಶ್ನೆ ಕೇಳಿದ್ರಿ. ಏಕೆಂದರೆ ಈ ಕಾಯಿಲೆ ಲಕ್ಷಣಗಳೇನು, ಚಿಕಿತ್ಸೆ ಏನು, ಇದ್ರ ಬಗ್ಗೆನೇ ಹೆಚ್ಚಿಗೆ ಮಾತಾಡ್ತೀವಿ. ಇದು ತುಂಬ ಸಮಸ್ಯೆಯನ್ನು ಕೊಡುವಂಥ ಕಾಯಿಲೆ.
ಹ್ಮ್ ಹ್ಮ್
ಆದರೆ ಹಲವರು ಏನು ಮಾಡ್ತಾರೆ, ಇದಕ್ಕೆ ಒಗ್ಗಿಸ್ಕೊಂಡ್ಬಿಡ್ತಾರೆ.
ಹ್ಮ್
ಅಂದರೆ ಅವ್ರಿಗೆ ಪದೇ ಪದೇ ಟಾಯ್ಲೆಟ್ಗೆ ಹೋಗಿ ಬರೋದಕ್ಕೆ ಅವಕಾಶ ಇದೆ, ಅಥವಾ ಅವರು ಮನೆಯಲ್ಲೇ ಕೂತು ಕೆಲಸ ಮಾಡ್ತಾರೆ ಎಷ್ಟೊಂದು ಜನ, ಅಥವಾ ಗೃಹಿಣಿಯರು ಮನೆಯಲ್ಲೇ ಇರ್ತಾರೆ, ಎಷ್ಟೇ ಸಲದ ಮಲದ ಪ್ರವೃತ್ತಿ ಆಗ್ತಾ ಇದ್ರೂ ಟಾಯ್ಲೆಟ್ಗೆ ಹೋಗ್ತಾರೆ ಬರ್ತಾರೆ, ಈ ಒಂದು ಸಮಸ್ಯೆಯನ್ನು ನೆಗ್ಲೆಕ್ಟ್ ಮಾಡಿಬಿಡ್ತಾರೆ.
ಹ್ಮ್
ಅದರಿಂದ ಒಳ್ಳೆ ಸತ್ವಯುತವಾದ ಆಹಾರವನ್ನೇ ತಗೊತಾ ಇದ್ದಾರೆ, ಶರೀರಕ್ಕೆ ಸತ್ವ ಸಿಗ್ತಾ ಇಲ್ಲ, ದಿನಗಳ ಕಳೆದಂತೆ ತುಂಬ ಕ್ಷೀಣವಾಗ್ಬಿಡ್ತಾರೆ, ತುಂಬ ಲೀನ್ ಆಗಿಬಿಡ್ತಾರೆ, ತೂಕವನ್ನು ಕಳ್ಕೊಂಡ್ಬಿಡ್ತಾರೆ.
ಹ್ಮ್ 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 ಹ್ಮ್
ಆದ್ದರಿಂದ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ಮಾಡ್ಕೊಳ್ಳೋದು ತುಂಬ ಅವಶ್ಯಕ.
ಇನ್ನು ಈ ಗ್ರಹಣಿ ರೋಗ ಸ್ಟ್ರೆಸ್ಸಿಂದ ಕೂಡ ಆಗುತ್ತೆ ಅಂತ ಹೇಳಿದ್ರಿ. ಸೊ ಸ್ಟ್ರೆಸ್ಗೂ ಇದಕ್ಕೂ ಹೇಗೆ ರಿಲೇಟ್ ಆಗುತ್ತೆ ಅನ್ನೋದು?
ಶರೀರದ ಎಲ್ಲ ಕಾರ್ಯಗಳು ನಾರ್ಮಲ್ ಆಗಿ ಆಗಬೇಕು ಅಂದರೆ ಒಬ್ಬ ಮನುಷ್ಯ ತುಂಬ ವಿಶ್ರಾಂತ ಸ್ಥಿತಿಯಲ್ಲಿರಬೇಕು, ರಿಲ್ಯಾಕ್ಸ್ಡ್ ಆಗಿ ಇರಬೇಕು. ಈಗ ಸ್ಟ್ರೆಸ್ ಅಥವಾ ಈ ಆಂಗ್ಸೈಟಿ ಸಿಂಪ್ಟಮ್ಸ್ ಏನು ಹೇಳ್ತೀವಿ, ಅದು ನೇರವಾಗಿ ಈ ಕಾಯಿಲೆಗೆ ಕಾರಣ ಆಗದೇ ಇದ್ರೂ ಯಾರು ಆ ಮನುಷ್ಯ ಒತ್ತಡದಲ್ಲಿದ್ದಾನೆ, ಆ ಒತ್ತಡದ ಸ್ಥಿತಿಯಲ್ಲಿ ಈ ರೀತಿಯ ಸಮಸ್ಯೆಯ ಬಗ್ಗೆ ಅರಿವು ಜಾಸ್ತಿ ಆಗುತ್ತೆ. ಅಂದರೆ ಯಾವಾಗ ಈಗ ತಿಂಡಿ ತಿಂತಾ ಇದ್ದೀನಿ, ಮತ್ತೆ ಮಲದ ಪ್ರವೃತ್ತಿ ಆಗುತ್ತಾ, ಈಗ ಎಲ್ಲೋ ಹೋಗಬೇಕು, ಒಂದು ಮೂರರಿಂದ ನಾಲ್ಕು ಗಂಟೆ ಗಾಡಿಯಲ್ಲೇ ಕೂತಿ ಹೋಗಬೇಕು, ಲಾಂಗ್ ಡಿಸ್ಟೆನ್ಸ್ ಜರ್ನಿ ಮಾಡಬೇಕು, ಆಗ ಮಲದ ಪ್ರವೃತ್ತಿ ಶುರು ಆದರೆ ಹೇಗೆ, ಈ ರೀತಿಯ ಒಂದು ಸ್ಟ್ರೆಸ್, ಆ ಒಂದು ಸಮಸ್ಯೆಯ ಬಗ್ಗೆ ಹೆಚ್ಚು ಗಮನ ಕೊಡುವುದಕ್ಕೆ ಈ ಸಮಸ್ಯೆಯ ಲಕ್ಷಣಗಳನ್ನು ಜಾಸ್ತಿ ಮಾಡ್ಬೋದು.
ಹ್ಮ್
ಆದ್ದರಿಂದ ಸ್ಟ್ರೆಸ್ಸನ್ನು ತುಂಬ ಎಫೆಕ್ಟಿವ್ ಆಗಿ ಅಡ್ರೆಸ್ ಮಾಡೋದು, ಒತ್ತಡದ ಸ್ಥಿತಿಯಲ್ಲಿ ಇಲ್ಲದೇ ಇರೋ ಥರ ನೋಡ್ಕೊಳ್ಳೋದು ತುಂಬ ಮುಖ್ಯವಾಗುತ್ತೆ.
ಒಳ್ಳೆಯದು ಅನ್ನೋದು. ಓಕೆ, ಇನ್ನು ಈ ಕಾಯಿಲೆಯನ್ನ ಹೇಗೆ ಪತ್ತೆ ಹಚ್ಚಬಹುದು ಅನ್ನೋದು?
ಮುಖ್ಯವಾಗಿ ಲಕ್ಷಣಗಳಿಂದ ಗೊತ್ತಾಗ್ಬಿಡುತ್ತೆ.
ಹ್ಮ್
ಇಲ್ಲ ಅಂದರೆ ಕೆಲವು ಒಂದು ಸಲ ಈ ಲಕ್ಷಣಗಳಿಂದನೇ ಈ ಸಮಸ್ಯೆ ಬರ್ತಾ ಇದೆ ಅಥವಾ ಈ ಸಮಸ್ಯೆಯ ಲಕ್ಷಣಗಳೇ ಇದೆ ಅಂದ್ಬಿಟ್ಟು ಅದಕ್ಕೆ ಚಿಕಿತ್ಸೆ ಮಾಡ್ತೀರಿ. ಒಂದು ಹೊಟ್ಟೆ ನೋವು ಅಂತ ಹೇಳ್ತಾನೆ, ಹೊಟ್ಟೆ ನೋವಿನ ಚಿಕಿತ್ಸೆ ಮಾಡ್ತೀರಿ, ಅದಕ್ಕೆ ಸ್ಪಂದಿಸೋದಿಲ್ಲ. ಅಥವಾ ಪದೇ ಪದೇ ಈ ಥರ ಮಲದ ಪ್ರವೃತ್ತಿ ಆಗ್ತಾ ಇದೆ, ಏನೋ ಇನ್ಫೆಕ್ಷನ್ ಆಗಿರ್ಬೋದು ಅಂತ ಇನ್ಫೆಕ್ಷನ್ನ ಚಿಕಿತ್ಸೆ ಮಾಡೋ ಥರ ಚಿಕಿತ್ಸೆ ಮಾಡ್ತೀರಿ, ಅದಕ್ಕೂ ಸ್ಪಂದಿಸೋದಿಲ್ಲ. ಈ ಥರ ಎಲ್ಲ ಮಾಡಿದಾಗ ಶರೀರ ಸ್ಪಂದಿಸದೇ ಇದ್ದಾಗ, ಓ ಇದು ಸಾಮಾನ್ಯವಾಗಿ ಬರುವಂಥ ಸಮಸ್ಯೆ ಅಲ್ಲ, ಇದು irritable bowel syndrome ತರಹ ಒಂದು ಸಮಸ್ಯೆ ಇರ್ಬೋದು ಅಂತ ಪರಿಗಣಿಸ್ಬೋದು.
ಓಕೆ ಓಕೆ ಇನ್ನು ಇದರ ಚಿಕಿತ್ಸೆ ಕ್ರಮದ ಬಗ್ಗೆ ತಿಳಿಸ್ಬೋದಾ ಡಾಕ್ಟರ್?
ಅದೇ ಈಗ ಮುಖ್ಯವಾಗಿ ದೀಪನ, ಪಾಚನ, ಸಂಗ್ರಾಹಿ ದ್ರವ್ಯಗಳ ಉಪಯೋಗ ಅಂತ ಹೇಳಿದ್ವಿ, ಇದರ ಉಪಯೋಗ ಮಾಡೋದು. ಇನ್ನು ಶೋಧನ ಅಂತ ಹೇಳ್ತೀವಿ, ಅಂದರೆ ಈ ಗಟ್ಟಿನ ಮೊಟಿಲಿಟಿ ಹಾಳಾಗಿದೆ, ದೋಷಗಳ ವೈಷಮ್ಯ ಉಂಟಾಗಿದೆ, ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ನಾವು ಪಂಚಕರ್ಮ ವಿಧಿ ಏನು ಹೇಳ್ತೀವಿ, ಅಂದರೆ ದೇಹವನ್ನು ಪ್ಯೂರಿಫೈ ಮಾಡ್ಕೊಳ್ಳೋದು, ಪ್ಯೂರಿಫಿಕೇಟ್ರಿ ಪ್ರೊಸೀಜರ್ಸ್ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಅದು ಶುರುವಿನಲ್ಲಿ ಒಂದು ಸ್ನೇಹನದ ಮುಖಾಂತರ, ಅಂದರೆ ಆಭ್ಯಂತರ ಸ್ನೇಹನ, ಯಾವುದಾದ್ರು ಒಂದು ತೈಲದ ಅಭ್ಯಂಗನದಿಂದ, ಮುಖ್ಯವಾಗಿ ಏನು ವಾತದೋಷದಿಂದ ಈ ಸಮಸ್ಯೆ ಬರ್ತಾ ಇದೆ, ಆ ವಾತದ ಒಂದು ಶಮನ ಆಗುತ್ತೆ.
ಹ್ಮ್ ಹ್ಮ್
ಅಥವಾ ಕೆಲವು ತೈಲಗಳ ಅಥವಾ ತುಪ್ಪದ ಔಷಧಿಗಳ ಸೇವನೆಯಿಂದ ಒಳಗೆ ಕೋಷ್ಠ ಲೂಬ್ರಿಕೇಟ್ ಆಗುತ್ತೆ.
ಹ್ಮ್ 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 ಹ್ಮ್
ಇದು ಸಹ ಈ ಸಮಸ್ಯೆಯನ್ನು ತಡೆಯೋದ್ರಲ್ಲಿ ಮುಖ್ಯ ಪಾತ್ರ ವಹಿಸ್ಬೋದು.
ಓಕೆ
ಇನ್ನು ಕೆಲವು ಈ ವಮನ ಮತ್ತು ವಿರೇಚನ ಅಂತ ಏನು ಹೇಳ್ತೀವಿ, ಅಂದರೆ ಎಮಿಸಿಸ್ ಅಥವಾ ಪರ್ಗೇಷನ್, ಇದು ಸಹ ಮಾಡ್ಕೋಬೋದು.
ಡಾಕ್ಟರ್, ಇನ್ನು ಚಿಕಿತ್ಸೆ ಕ್ರಮದ ಬಗ್ಗೆ ತಿಳಿಸ್ಕೊಟ್ರಿ. ಇನ್ನು ಈ ಕಾಯಿಲೆ ಕ್ಯೂರಬಲ ಇನ್ಕ್ಯೂರಬಲ ಅನ್ನೋದ್ರ ಬಗ್ಗೆ ಮಾತಾಡೋಣ. ಅದಕ್ಕೆ ಮುಂಚೆ ಒಂದು ಚಿಕ್ಕ ಬ್ರೇಕ್ ತಗೋಣ. ವೀಕ್ಷಕರೇ, ವಾರಾಂತ್ಯ ವಿಶೇಷ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿರಾಮ. ವಾರಾಂತ್ಯ ವಿಶೇಷ Desi medicine with doctor Narasimhan ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ ವೀಕ್ಷಕರೇ. ಡಾಕ್ಟರ್, ಇನ್ನು ಈ ಗ್ರಹಣಿ ಅಂತ ಏನು ಹೇಳಿದ್ವಿ, ಆ ರೋಗದ ಲಕ್ಷಣಗಳ ಬಗ್ಗೆ ಮಾತಾಡಿದ್ವಿ, ಹಾಗೆ ಚಿಕಿತ್ಸೆ ಪದ್ಧತಿಗಳನ್ನ ತಿಳಿಸ್ಕೊಟ್ರಿ. ಇನ್ನು ಸಾಧ್ಯತೆ ಮತ್ತು ಅಸಾಧ್ಯತೆ ಅಂದ್ರೆ ಇದರ ಚಿಕಿತ್ಸೆ ಗುಣಮಟ್ಟದ ಬಗ್ಗೆ ಹೇಳ್ಬಹುದಾ? ಅಂದ್ರೆ ಇದು ಕ್ಯೂರಬಲ್ ಇನ್ಕ್ಯೂರಬಲ್ ಅನ್ನೋದು?
ಮುಖ್ಯವಾಗಿ ಈ ಸಮಸ್ಯೆ ಇರೋರು ಯಾರು ತುಂಬ ಒತ್ತಡದಲ್ಲಿ ಇರ್ತಾರೆ ಅಂಥವ್ರಿಗೆ ನಾವು ಸಾಮಾನ್ಯವಾಗಿ ನೋಡ್ತೀವಿ. ಏನು ನಾವು ಚಿಕಿತ್ಸಾ ಕ್ರಮದ ಬಗ್ಗೆ ಹೇಳಿದ್ವಿ, ಆ ಚಿಕಿತ್ಸಾ ಕ್ರಮಗಳನ್ನೆಲ್ಲ ಅನುಸರಿಸಿಯೂ ಸಹ ಒತ್ತಡದಲ್ಲಿರುವಂತಹ ಮನುಷ್ಯರು ಈ ಚಿಕಿತ್ಸೆಗೆ ಸ್ಪಂದಿಸೋದಿಲ್ಲ.
ಹ್ಮ್ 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 ಹ್ಮ್
ಆದ್ದರಿಂದ ಗಟ್ಟಿನ ಮೊಟಿಲಿಟಿ ಏನು ಹೇಳ್ತೀವಿ ಅಂದರೆ, ನೀವು ಆಹಾರವನ್ನು ತಿಂದ್ರಿ, ಅದು ಹೊಟ್ಟೆಯನ್ನು ಸೇರಬೇಕಾದ್ರೆ ಕೆಲವು ಕ್ಷಣಗಳು ತಗೊಳುತ್ತೆ. ಅದು ಆಹಾರ ಒಳಗೆ ಹೋಗ್ಬೇಕಾದ್ರೆ ಕೆಲವು ಮಾಂಸಗಳು ಸಡಿಲಗೊಳ್ಳಬೇಕು, ಅದು ಪಾಸ್ ಆದ ತಕ್ಷಣ ಅಲ್ಲಿ ಬಿಗಿ ಆಗುತ್ತೆ. ಈ ರೀತಿಯ ಒಂದು ಸಿಂಕ್ರೊನೈಸೇಷನ್, ಏನೊಂದು ಕೋಆರ್ಡಿನೇಷನ್ ಆಗಬೇಕು, ಅದು ಸ್ಟ್ರೆಸ್ ಇದ್ದಾಗ ಆಗೋದಿಲ್ಲ.
ಹ್ಮ್ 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 ಹ್ಮ್
ಆದ್ದರಿಂದ ಒತ್ತಡದ ಒತ್ತಡದಲ್ಲಿರೋರು ಮಾತ್ರ ಈ ಸಮಸ್ಯೆಯಿಂದ ಆಚೆ ಬರೋಕ್ಕಾಗೋದಿಲ್ಲ, ಅದಾಗೆ ಕಾಡ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಇನ್ನು ತುಂಬ ಶುರುವಿನಲ್ಲಿ ಪತ್ತೆ ಹಚ್ಚಿದ್ದೀವಿ ಕಾಯಿಲೆಯನ್ನು, ಈ ಎಂಡೋಸ್ಕೋಪಿ ಟೆಸ್ಟ್ ಮುಖಾಂತರ ಆಗಿರ್ಬೋದು, ಅಥವಾ ಒಂದು ಅಬ್ಡೋಮಿನಲ್ ಸ್ಕ್ಯಾನ್ ಮುಖಾಂತರ ಆಗಿರ್ಬೋದು, ಅಥವಾ ಕೆಲವು ರೀತಿಯ ರಕ್ತ ಪರೀಕ್ಷೆಗಳು ಏನು ಇನ್ಫೆಕ್ಷನ್ ಇಲ್ಲ ಅಂತ ಸಜೆಸ್ಟ್ ಮಾಡೋದಕ್ಕೆ, ಈ ಥರ ಸರಿಯಾದ ರೀತಿಯಲ್ಲಿ ಪರಿಗಣಿಸಿ ಎಸ್ಟಾಬ್ಲಿಷ್ ಮಾಡಿ ಒಂದು ಡಯಾಗ್ನೋಸ್ ಮಾಡಿ ಚಿಕಿತ್ಸೆ ಮಾಡ್ತು ಅಂದರೆ ತುಂಬ ಚೆನ್ನಾಗಿ ಸ್ಪಂದಿಸ್ತಾರೆ.
ಹ್ಮ್ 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 ಹ್ಮ್
ಇದು ಸಾಧ್ಯ ವಯ ವ್ಯಾಧಿ ಅಂತ ಹೇಳ್ತೀವಿ. ಅಂದರೆ ಸರಿಯಾದ ರೀತಿಯಲ್ಲಿ ಚಿಕಿತ್ಸೆ ಮಾಡ್ತು ಅಂದರೆ ಖಂಡಿತ ಸರಿ ಹೋಗುತ್ತೆ.
ಓಕೆ ಓಕೆ ಇನ್ನು ಈ ಕಾಯಿಲೆಯಿಂದ ಏನೆಲ್ಲ ಆಗುತ್ತೆ ಅನ್ನೋದನ್ನ ಹೇಳಿದ್ರಿ. ಇನ್ನು ವೆಯ್ಟ್ ಲಾಸ್ ಬಗ್ಗೆ ಕೂಡ ಮಾತಾಡಿದ್ವಿ. ಸೊ ವೆಯ್ಟ್ ಲಾಸ್ಗೆ ಹೇಗೆ ರಿಲೇಟ್ ಆಗುತ್ತೆ ಇದು? ಅಂದ್ರೆ ಕೆಲವೊಬ್ರು ಟ್ರೀಟ್ಮೆಂಟ್ ತಗೊಳ್ತಾರೆ, ಆಗ ಈ ರೀತಿಯಾದಂತಹ ಲಕ್ಷಣಗಳು, ಈ ರೋಗದ ಲಕ್ಷಣಗಳು ಕಾಣಿಸ್ಕೊಳ್ಬಹುದು, ಅದಾದ ನಂತರ ಅವ್ರು ವೆಯ್ಟ್ ಲಾಸ್ ಆಗ್ತಾರೆ. ಸೊ ಹೇಗದು ರಿಲೇಟ್ ಆಗುತ್ತೆ ಅನ್ನೋದು?
ಸಂಗ್ರಹಿಣಿ ಕಾಯಿಲೆ ಹೇಳೋ ಹಾಗೆ ಗ್ರಹಣ ಅಂದರೆ ಡೈಜೆಸ್ಟ್ ಆದಂತಹ ಆಹಾರ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಶರೀರದಲ್ಲಿ, ಇಂಟೆಸ್ಟೈನ್ಸ್ನಲ್ಲಿ ಮತ್ತು ಡ್ಯುಯೋಡನಮ್ ಅಲ್ಲಿ ಪಕ್ವಾಶಯದಲ್ಲಿ ಇದ್ದಾಗ ಮಾತ್ರ ಶರೀರದ ಆಹಾರದ ಸತ್ವ ಶರೀರಕ್ಕೆ ದಕ್ಕತ್ತೆ.
ಹ್ಮ್ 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 ಹ್ಮ್
ಆದರೆ ಈ ಕಾಯಿಲೆಯಲ್ಲಿ ಅದಾಗೋದಿಲ್ಲ, ಬೇಗ ಮುಂಚನ ಆಗ್ಬಿಡುತ್ತೆ, ಬೇಗ ಅದು ಎಲಿಮಿನೇಟ್ ಆಗಿಬಿಡುತ್ತೆ.
ಓಕೆ ಓಕೆ
ಆದ್ದರಿಂದ ಇದರಿಂದ ತೂಕ ಕಮ್ಮಿ ಆಗ್ತಾರೆ.
ಹ್ಮ್ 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 ಹ್ಮ್
ಇದನ್ನು ಸರಿ ಮಾಡಿಕೊಂಡಾಗ ಮಾತ್ರ ಯಾವಾಗ ಆಹಾರ ಸ ನಿರ್ದಿಷ್ಟ ಅವಧಿಗೆ ಒಳಗೆ ಉಳಿಯುತ್ತೆ, ಅದರ ಸತ್ವದ ಶರೀರಕ್ಕೆ ದಕ್ತಾ ಹೋಗುತ್ತೆ, ಆಗ ಮಾತ್ರ ಮತ್ತೆ ತೂಕ ಗಳಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ.
ಓಕೆ ಡಾಕ್ಟರ್, ಇನ್ನು ಈ ಕಾಯಿಲೆಯ ಪಥ್ಯ ಅಪಥ್ಯದ ಬಗ್ಗೆ ಮಾತಾಡಬಹುದಾ ಅಂತ?
ಓಕೆ, ಪಥ್ಯ ತುಂಬ ಸಿಂಪಲ್, ಅಂದರೆ ತುಂಬ ಸುಲಭವಾಗಿ ಜೀರ್ಣ ಆಗುವಂತಹ ಆಹಾರ, ಲಘು ಆಹಾರ ಆಗಿರಬೇಕು.
ಹ್ಮ್ ಹ್ಮ್
ಲಘು ಆಹಾರ ಅಂದರೆ ಯಾವುದು? ನೀವೇನೇ ಆಹಾರವನ್ನು ತಿಂದರೂ ಒಂದೂವರೆಯಿಂದ ಎರಡು ಗಂಟೆಯಲ್ಲಿ ಏನು ಪಚನ ಆಗಿಬಿಡುತ್ತೆ, ಅದನ್ನು ಲಘು ಆಹಾರ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ನಮ್ಮ ಜೀರ್ಣಶಕ್ತಿ ಹೇಗಿದೆ ಅನ್ನೋದನ್ನು ತಿಳ್ಕೊಂಡು ಆಹಾರವನ್ನು ತಿನ್ನಬೇಕು. ಕೆಲವ್ರಿಗೆ ತುಂಬ ವೀಕ್ ಡೈಜೆಸ್ಟಿವ್ ಫೈರ್ ಇರುತ್ತೆ, ಅಂಥವ್ರಿಗೆ ಒಂದು ಹಾಫ್ ಸರ್ವಿಂಗ್ ಮೀಲ್ ಅಂದರೆ ಒಂದು ಅರ್ಧ ಭಾಗದ ಒಂದು ಆಹಾರವನ್ನು ಜನರಲ್ ಸ್ಟ್ಯಾಂಡರ್ಡ್ಸ್ನಲ್ಲಿ ತೊಗೊಂಡ್ರಿ ಅದು ಸಹ ಸರಿಯಾಗಿ ಪಚನ ಆಗ್ತಿಲ್ಲ ಅನ್ನೋರು ಅವರ ಅಗ್ನಿಬಲ ಹೇಗಿದೆ ಇದನ್ನು ಅರ್ಥ ಮಾಡಿಕೊಂಡು ತಗೋಬೇಕು. ಅಗ್ನಿಬಲವನ್ನು ಜಾಸ್ತಿ ಮಾಡಿಕೊಳ್ಳುವಂತಹ ಏನು ದ್ರವ್ಯಗಳ ಬಗ್ಗೆ ಹೇಳಿದ್ವಿ, ಶುಂಠಿ ಆಗಿರ್ಬೋದು, ಪಿಪ್ಪಲಿ ಆಗಿರ್ಬೋದು, ಜೀರಿಗೆ ಆಗಿ ಆಗಿರ್ಬೋದು, ಈ ಥರದ ಸ್ಪೈಸಸನ್ನು ಮಾಡ್ರೇಷನಲ್ಲಿ ಮಿತವಾಗಿ ಬಳಸಿ ಅದನ್ನು ಜಾಸ್ತಿ ಮಾಡ್ಕೊಂಡು ಇದು ಮಾಡಬೇಕು.
ಹ್ಮ್ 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 ಹ್ಮ್
ಇನ್ನು ತುಂಬ ಪ್ರಬಲವಾದ ಜೀರ್ಣಶಕ್ತಿ ಇರೋರು ಸ್ವಲ್ಪ ಗುರು ಆಹಾರಗಳನ್ನು ಉಪಯೋಗಿಸ್ಬೋದು. ಆ ಜೀರ್ಣಶಕ್ತಿ ಹೇಗಿದೆ ಅದ್ರ ನೋಡಿಬಿಟ್ಟು ಆಹಾರವನ್ನು ತಗೋಬೇಕು.
ಓಕೆ ಡಾಕ್ಟರ್, ಇನ್ನು ಗ್ರಹಣಿ ರೋಗಕ್ಕೆ ಹೋಮ್ ರೆಮಿಡೀಸ್ ಅಂದ್ರೆ ಆಗ್ಲೇ ಹೇಳಿದ್ರಿ ಕಿಚನಲ್ಲೇ ಸಿಗುವಂತ ಬಹಳಷ್ಟು ಸಾಮಗ್ರಿಗಳಿಂದಾನೇ ಇದಕ್ಕೆ ಚಿಕಿತ್ಸೆ ಅನ್ನೋದು. ಸೊ ಇನ್ನೊಮ್ಮೆ ಹೇಳ್ಬಹುದಾ ಹೋಮ್ ರೆಮಿಡೀಸ್ ಅಂದ್ರೆ ಟಿಪ್ಸ್ಗಳನ್ನ ಒಂದ್ ಸ್ವಲ್ಪ ಹೇಳ್ಬಹುದಾ ಅಂತ?
ದೀಪನ ಮತ್ತು ಪಾಚನ ದ್ರವ್ಯಗಳು ಅಂತ ಹೇಳಿದ್ವಿ. ಅದರಲ್ಲಿ ಈ ಮಿಶಿ ಅಂತ ಹೇಳಿದ್ವಿ, ಅಂದರೆ ಸಾಂಫ್ ಬರುತ್ತಲ್ಲ, ಸಾಂಫಿನ ನಾವು ಊಟ ಆದ ತಕ್ಷಣ ಹೋಟೆಲ್ಗಳಲ್ಲಿ ಎಲ್ಲ ಕೆಲವರು ಮನೆಯಲ್ಲೂ ಇದನ್ನು ಅಭ್ಯಾಸ ಮಾಡ್ತಾರೆ, ಸಾಂಫ್ ಕೊಡ್ತಾರೆ.
ಹ್ಮ್ ಹ್ಮ್ ಸೊ ಹ್ಮ್ ಹ್ಮ್
ಅದು ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡಲಿ.
ಹ್ಮ್
ಹೋಟೆಲ್ಗೆ ಹೋದಾಗ ಸಾಮಾನ್ಯವಾಗಿ ಹೆಚ್ಚಿಗೆ ತಿನ್ಬಿಡ್ತೀವಿ, ಅದರಲ್ಲೂ ತುಂಬ ಕ್ಯಾಲರಿ ಇರುವಂತಹ ಆಹಾರಗಳು, ಪನ್ನೀರ್ ಆಗಿರ್ಬೋದು ಈ ಥರದ್ದನ್ನು.
ಹ್ಮ್ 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 ಹ್ಮ್
ಅದಕ್ಕೆ ಈ ಸೌಂಫಿನ ಉಪಯೋಗ ಮಾಡೋದು ತುಂಬ ಒಳ್ಳೆಯ ಅಭ್ಯಾಸ.
ಹ್ಮ್ ಹ್ಮ್
ಇನ್ನು ಶುಂಠಿ ಇದೆಯಲ್ಲ, ಶುಂಠಿ ಒಳ್ಳೆಯ ಪಾಚಕ ದ್ರವ್ಯ.
ಹ್ಮ್ ಹ್ಮ್
ಅಂದರೆ ತಿಂದಂತಹ ಆಹಾರವನ್ನು ಬೇಗ ಪಚನ ಮಾಡುತ್ತೆ, ಡೈಜೆಸ್ಟ್ ಮಾಡುತ್ತೆ.
ಹ್ಮ್
ಶುಂಠಿಯ ಉಪಯೋಗ ಹೆಚ್ಚಿಗೆ ಮಾಡೋದು, ಅದು ಮಜ್ಜಿಗೆಯಲ್ಲಿ ಆಗಿರ್ಬೋದು.
ಓಕೆ.
ಪ್ರತಿ ದಿವಸ ಮಜ್ಜಿಗೆ ಕುಡಿಯೋ ಅಭ್ಯಾಸ ಹೆಚ್ಚಿನ ಜನರಲ್ಲಿದೆ. ಅವರು ಅದಕ್ಕೆ ಶುಂಠಿನ ಗ್ರೇಟ್ ಮಾಡಿ ಹಾಕ್ಬೋದು ಅಥವಾ ಶುಂಠಿಯನ್ನು ಜಜ್ಜಿಬಿಟ್ಟು ಅದರ ರಸವನ್ನು ಹಾಕ್ಬೋದು.
ಹ್ಮ್ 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 ಹ್ಮ್
ಇನ್ನು ಜೀರಿಗೆ, ಜೀರಿಗೆಯ ಉಪಯೋಗ ಹೊಟ್ಟೆಯ ಎಲ್ಲ ರೀತಿಯ ಸಮಸ್ಯೆಗಳು. ಕೆಲವರಿಗೆ ಗ್ಯಾಸ್ ಆಗುತ್ತೆ, ಗ್ಯಾಸ್ನಿಂದ ಹೊಟ್ಟೆ ಉಬ್ರಿಕೊಂಡಿರುತ್ತೆ, ಅಜೀರ್ಣ ಆಗ್ತಾ ಇದೆ, ಹೊಟ್ಟೆ ನೋವಿದೆ, ಇಂಥವ್ರಿಗೆಲ್ಲ ಮೊದಲ ಮನೆ ಮದ್ದು ಅನ್ನೋದು ಜೀರಿಗೆ.
ಹ್ಮ್ ಹ್ಮ್ ಹ್ಮ್
ಅಡುಗೆ ಮನೆಯಲ್ಲಿ ಇರುವಂತಹ ಜೀರಿಗೆಯನ್ನು ಉಪಯೋಗಿಸ್ಬೋದು.
ಓಕೆ ಓಕೆ.
ಇನ್ನೊಂದು ಗಜಪಿಪ್ಪಲಿ ಅಂತ ಹೇಳಿದ್ವಿ, ತುಂಬ ಮುಖ್ಯವಾದ ದ್ರವ್ಯ ಅದು.
ಹ್ಮ್
ಅದು ಹಸುವನ್ನು ಜಾಸ್ತಿ ಮಾಡುತ್ತೆ, ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡುತ್ತೆ, ಇದನ್ನು ಉಪಯೋಗ ಮಾಡ್ಬೋದು. ಇನ್ನೊಂದು ಮನೆ ಮದ್ದು ಅಂತ ಹೇಳಿದ್ರೆ ಈ ಜೀರಿಗೆ ಏನು ಹೇಳಿದ್ವಿ, ಜೀರಿಗೆಯನ್ನು ಹುರಿದಿಟ್ಕೊಳ್ಳೋದು. ಅದಕ್ಕೆ ಈ ಸೀಬೆ ಹಣ್ಣಿನ ಎಲೆ ಬರುತ್ತೆ ನೋಡಿ, ಟೆಂಡರ್ ಲೀವ್ಸ್ ಆಫ್ ಗೋವಾ, ಅದನ್ನು ಅದರ ರಸ, ಇದೆರಡು ಮಿಕ್ಸ್ ಮಾಡಿಬಿಟ್ಟು ಇಟ್ಕೊಳ್ಳೋದು, ಒಂದು ಪೇಸ್ಟ್ ಫಾರ್ಮ್ ಮಾಡಿ ಇಟ್ಕೊಳ್ಳೋದು.
ಹ್ಮ್ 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 ಓಕೆ.
ಅದನ್ನು ದಿನನಿತ್ಯ ಉಪಯೋಗಿಸ್ತು ಅಂದರೆ ಈ irritable bowel syndrome, ಪದೇ ಪದೇ ಆಗುವಂತಹ ಮಲದ ಪ್ರವೃತ್ತಿ.
ಹ್ಮ್ ಹ್ಮ್
ಯಾಕೆಂದರೆ ಈ ಸೀಬೆ ಹಣ್ಣಿನ ಎಲೆ ಇದೆಯಲ್ಲ, ಅದು ಸಂಗ್ರಹ ಗ್ರಹಣ ಮಾಡುತ್ತೆ, ಅಂದರೆ ಲೂಸ್ ಲ್ಯಾಕ್ಸಿಟಿ ಇದು ಮಾಡೋದಿಲ್ಲ, ಟೈಟ್ ಮಾಡುತ್ತೆ.
ಹಾಂ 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 okay ಓಕೆ ಈವನ್ ಫಾರ್ ಡಿಹೈಡ್ರೇಷನ್ ಕೂಡ ಅದನ್ನ ಕೊಡ್ತಾರೆ ಅನ್ನೋದು ಕೇಳ್ಪಟ್ಟಿದ್ದೆ.
ಖಂಡಿತ. ಆಮೇಲೆ ಇನ್ನೊಂದು ತುಂಬ ಪ್ರಮುಖವಾದ ದ್ರವ್ಯ ಅಂದರೆ ದಾಳಿಂಬೆ ಹಣ್ಣು.
ಹ್ಮ್ ಹ್ಮ್ ಹ್ಮ್
ದಾಳಿಂಬೆ ಹಣ್ಣು ಹಣ್ಣಿನ ಹಣ್ಣು ಸಹ ಆಗುತ್ತೆ, ಮತ್ತು ಅದರ ಹೊರ ಎಪಿಕಾರ್ಪ್ ಅಂತ ಹೇಳ್ತೀವಲ್ಲ, ಸಿಪ್ಪೆ, ಆ ಸಿಪ್ಪೆಯನ್ನು ಒಣಗಿಸಿ ಅದನ್ನು ಪುಡಿ ಮಾಡಿಕೊಂಡು ಆ ಪುಡಿಯನ್ನು ಈ ಸೀಬೆ ಹಣ್ಣಿನ ಎಲೆಯ ರಸದ ಜೊತೆ ಅಥವಾ ಎಲೆಯನ್ನು ಒಣಗಿಸ್ಕೊಂಡು ಮಾಡ್ಕೊಂಡಿರೋಂತಹ ಪುಡಿ ಜೊತೆ ಇದನ್ನು ಮಿಕ್ಸ್ ಮಾಡಿಕೊಂಡು ಪೇಸ್ಟ್ ಮಾಡಿಕೊಂಡು ಹಾಲಿನಲ್ಲಿ ಅಥವಾ ಬಿಸಿ ನೀರಿನಲ್ಲಿ ತಗೋಬೋದು.
ಹ್ಮ್ ಹ್ಮ್ ಸಿಪ್ಪೆ. ಹ್ಮ್ ಹ್ಮ್ ಎಲೆ ಜೊತೆ. ಹ್ಮ್ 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 ಓಕೆ ಓಕೆ ಡಾಕ್ಟರ್.
ಇನ್ನೊಂದು ಬಿಲ್ವ, ಈ ಬಿಲ್ವ ಪತ್ರೆ ಬರುತ್ತಲ್ಲ, ಈ ಶಿವನಿಗೆ ಗಣೇಶನಿಗೆ ಪೂಜೆ ಮಾಡ್ತೀವಲ್ಲ, ಅದರ ಎಲೆ ಆಗ್ಬೋದು, ಅದರ ಹಣ್ಣಾಗ್ಬೋದು, ಇದರ ಉಪಯೋಗ.
ಹ್ಮ್ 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 ಮಾಡ್ಕೊಳ್ಬಹುದು ಅನ್ನೋದು.
ಈ ಥರದ್ದೆಲ್ಲ ಮನೆಯಲ್ಲಿ ಮದ್ದಾಗಿ ಮಾಡ್ಕೋಬೋದು.
ಓಕೆ ಡಾಕ್ಟರ್, ಇನ್ನು ಇಂಟರ್ ರಿಲೇಟೆಡ್ ಅಂತ ಕೂಡ ಹೇಳ್ಬಹುದು. ಅಂದರೆ ಸ್ಟ್ರೆಸ್ ಹೆಚ್ಚಾಗಿ ಅನಿಯಮಿತ ಆಹಾರ ಸೇವನೆ ಕೂಡ ಹೆಚ್ಚಾಗುತ್ತೆ.
ಹೌದು,
ಸೊ ಆ ನಂತರ ಈ ರೋಗ ಕೂಡ ಲೀಡ್ ಆಗಬಹುದು ಅನ್ನೋ ಮಾಹಿತಿ ತಿಳಿಸ್ಕೊಟ್ರಿ ಇದುವರೆಗೂ.
ಖಂಡಿತ.
ಸೊ ಈಗ ವ್ಯಾಯಾಮದಿಂದ ಈ ಸಮಸ್ಯೆಗೆ ಏನಾದರೂ ಪರಿಹಾರವನ್ನ ಕಂಡುಕೊಳ್ಬಹುದು ಅಂದ್ರೆ ಯಾವ ರೀತಿ ವ್ಯಾಯಾಮ ಪದ್ಧತಿಯನ್ನು ಅನುಸರಿಸಬಹುದು?
ಸ್ಟ್ರೆಸ್ಸಿನ ಒಂದು ಎಲಿಮೆಂಟ್ irritable bowel syndrome ಅಥವಾ ಗ್ರಹಣಿ ಕಾಯಿಲೆಯ ಒಂದು ಲಕ್ಷಣಗಳನ್ನು ಜಾಸ್ತಿನೇ ಮಾಡುತ್ತೆ. ಯಾವುದೇ ಥರದ ಒತ್ತಡವನ್ನು ಮೊದಲಿಗೆ ನಿಗ್ರಹಕ್ಕೆ ತರಬೇಕು ಅಂದರೆ ವ್ಯಾಯಾಮದ ಒಂದು ಪಾತ್ರ ಅತಿ ಪ್ರಮುಖವಾಗುತ್ತೆ.
ಹ್ಮ್ ಹ್ಮ್
ಅದರಲ್ಲೂ ಈ ರೀತಿಯ ಸಮಸ್ಯೆಯಲ್ಲಿ ಯೋಗದ ಅಭ್ಯಾಸ ಇದೆಯಲ್ಲ, ತುಂಬಾ ಅನುಕೂಲ ಮಾಡುತ್ತೆ.
ಹ್ಮ್ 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 ಹ್ಮ್
ಯೋಗದ ಆಸನಗಳಾಗಿರ್ಬೋದು ಅಥವಾ ಪ್ರಾಣಾಯಾಮ ಆಗಿರ್ಬೋದು, ಮನಸ್ಸಿನ ಒಂದು ಸ್ಥಿಮಿತಕ್ಕೆ ತರುತ್ತೆ, ಆ ಮನಸ್ಸಿನ ಏರಿಳಿತಗಳಿರೋದಿಲ್ಲ.
ಹ್ಮ್ ಹ್ಮ್
ಇನ್ನು ಯೋಗದ ಅಭ್ಯಾಸದಲ್ಲಿ ಕ್ರಿಯೆಗಳು ಅಂತ ಹೇಳ್ತೀವಿ, ಅದರಲ್ಲಿ ಒಂದು ಶಂಖ ಪ್ರಕ್ಷಾಳನ ಬರುತ್ತೆ.
ಹ್ಮ್ ಹ್ಮ್
ಶಂಖ ಅಂತ ಹೇಳಿದ್ರೆ ಕಾಂಚ್, ಈ ಬ್ಲೋ ಮಾಡ್ತೀವಲ್ಲ, ಅದರ ಈ ಇದ್ರ ಪ್ರಕಾರ ನಮ್ಮ ಪೂರ್ತಿ ಅಲಿಮೆಂಟ್ರಿ ಕೆನಲ್, ಈ ಹೊಟ್ಟೆಯಿಂದ ಏನು ಶುರು ಆಗುತ್ತೆ, ಈ ಕರಳು ಮತ್ತು ಏನು ಗುದದ್ವಾರದಿಂದ ಎಂಡಾಗುತ್ತೆ, ಇದನ್ನು ಶಂಖಕ್ಕೆ ಹೋಲಿಕೆ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಪ್ರಕ್ಷಾಳನ ಅಂದರೆ ಕ್ಲೀನ್ಸಿಂಗ್, ಅಂದರೆ ಇದು ಈ ಅಲಿಮೆಂಟ್ರಿ ಕೆನಲನ್ನು ಕ್ಲೀನ್ಸ್ ಮಾಡೋದು. ಇದರಲ್ಲಿ ಮುಖ್ಯವಾಗಿ ಏನು ಹೇಳ್ತೀವಿ, ಆ ಮನುಷ್ಯನಿಗೆ ಈ ಸಮಸ್ಯೆ ಇದೆ, ಗ್ರಹಣಿ ಕಾಯಿಲೆ ಅಥವಾ irritable bowel syndrome ಇದೆ ಅಂಥವನಿಗೆ ಬೇರೆ ರೀತಿಯ ಆರೋಗ್ಯದ ಸಮಸ್ಯೆಗಳೇ ಇಲ್ಲ, ಬಿ ಪಿ ಎಲ್ಲ ನಾರ್ಮಲ್ ಇದೆ, ರಕ್ತದ ಒತ್ತಡ ಇಲ್ಲ.
ಹ್ಮ್ ಹ್ಮ್
ಇದನ್ನು ಮನಗಂಡು ಅವನಿಗೆ ಉಪ್ಪು ನೀರು, ಬೆಚ್ಚಗಿರುವಂತಹ ಉಪ್ಪು ನೀರನ್ನು ಕುಡಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಸಾಮಾನ್ಯವಾಗಿ ಒಂದು ಮೂರರಿಂದ ಆರು ಗ್ಲಾಸ್, ಹೆಚ್ಚು ಒಂದು ಒಂದರಿಂದ ಒಂದೂವರೆ ಲೀಟ್ರ್ ತನಕ ನೀರು, ಉಪ್ಪು ಬೆರೆಸಿರುವಂತಹ ನೀರು ಕುಡಿಸ್ತೀವಿ.
ಹ್ಮ್ ಹ್ಮ್
ನೀರು ಕುಡಿಸಿದ ಮೇಲೆ ಕೆಲವು ರೀತಿಯ ಸ್ಟ್ರೆಚಸ್ಸನ್ನು ಮಾಡಿಸ್ತೀವಿ.
ಹ್ಮ್ ಹ್ಮ್
ಎಕ್ಸಸೈಸ್ ಎಲ್ಲ ಮಾಡಿಸಿದಾಗ ಉಪ್ಪು ಒಂದು ಇರಿಟೆಂಟ್, ಶರೀರ ಎಷ್ಟು ದಿವಸಕ್ಕೆ ಒಂದು ಎರಡರಿಂದ ಮೂರು ಗ್ರಾಮ್ನಷ್ಟು ಮಾತ್ರ ಉಪ್ಪಿನ ಅವಶ್ಯಕತೆ ಇರುತ್ತೆ.
ಹ್ಮ್ ಹ್ಮ್
ಇನ್ನು ಮೇಲಿನ ಉಪ್ಪನ್ನು ಏನು ಕೊಡ್ತೀರೋ ಅದು ಯಾವಾಗಲೂ ಹೊರಗೆ ಹಾಕಕ್ಕೆ ನೋಡ್ತಾ ಇರುತ್ತೆ.
ಓಕೆ.
ಇದನ್ನು ಬಲವಂತವಾಗಿ ನೀವು ನಾಲ್ಕರಿಂದ ಆರು ಗ್ಲಾಸ್ ಉಪ್ಪಿನ ನೀರೇನು ಕುಡ್ದಿರ್ತೀರ, ಶರೀರ ಅದನ್ನು ಹೊರಗೆ ಹಾಕುತ್ತೆ.
ಹ್ಮ್ ಹ್ಮ್
ಈ ಪ್ರಕ್ರಿಯೆಯಲ್ಲಿ ಏನು ಮಾಡುತ್ತೆ, ನಿಮ್ಮ ಪೂರ್ತಿ ಅಲಿಮೆಂಟ್ರಿ ಕೆನಲ್ ಎನ್ನ ಫುಲ್ಲು ಶುದ್ಧಿ ಮಾಡುತ್ತೆ, ಕ್ಲೀನ್ ಮಾಡುತ್ತೆ.
ಓಕೆ ಓಕೆ
ಈ ಥರ ಮಾಡಿದಾಗ ಒಳಗಿರುವಂತಹ ಒಂದು ವಾತಾವರಣ, ಅದರಲ್ಲಿರೋ ಮ್ಯೂಕಸ್ಸು ಇದೆಲ್ಲ ಹೊರಗಡೆ ಹೋಗ್ಬಿಟ್ಟು ಹೊಸ ವಾತಾವರಣ ನಿರ್ಮಾಣ ಆಗುತ್ತೆ.
ಹ್ಮ್ ಹ್ಮ್
ಇದರಿಂದ ಒಂದು ಗಟ್ಟಿನ ಮೊಟಿಲಿಟಿ ಮತ್ತು ನಮ್ಮ ಆಂತ್ರದ ಮತ್ತು ಪಕ್ವಾಶಯದ ಪಚನವಾದಂತಹ ಆಹಾರವನ್ನು ಗ್ರಹಿಸೋ ಶಕ್ತಿ ಜಾಸ್ತಿ ಆಗುತ್ತೆ. ಇದು ಒಂದು ತುಂಬ ಮುಖ್ಯವಾದ ಅಭ್ಯಾಸ.
ಓಕೆ ಓಕೆ ಡಾಕ್ಟರ್, ಇನ್ನು ಈ irritable bowel syndrome ಅಥವಾ ಗ್ರಹಣಿ ಕಾಯಿಲೆ ಅಂತ ಏನು ಹೇಳಿದ್ರೆ ಅದ್ರ ಬಗ್ಗೆ ಬಹಳಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ ಇವತ್ತಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.
Thank you.
Okay ವೀಕ್ಷಕರೇ, ಇದು ಈ ವಾರದ ವಿಶೇಷ suddi tv, ನಾವು ಸುಳ್ಳು ಹೇಳಲ್ಲ.